ಸಿಎಂ ಮತ್ತು ಡಿಸಿಎಂ ಕೊಡಗು ಜಿಲ್ಲೆಗೆ ಭೇಟಿ ನೀಡಿದ ವೇಳೆ ಒಕ್ಕಲಿಗ ಸಮಾಜದ ಸಮಸ್ಯೆಗಳನ್ನು ಅವರ ಮುಂದಿಡಲು ಸಭೆ ಕರೆಯಲಾಗಿತ್ತು. ಈ ಸಭೆಗೆ ಬಿಜೆಪಿ ಪ್ರಮುಖರು ಜಾತೀಯ ಬಣ್ಣ ಕಟ್ಟಿರುವುದು ಶೋಚನೀಯ ಎಂದು ಕೊಡಗು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೊಲ್ಯದ ಗಿರೀಶ್ ಹೇಳಿದ್ದಾರೆ. ಚುನಾವಣೆಯಲ್ಲಿ ಸೋಲುವ ಆತಂಕದಿಂದ ಬಿಜೆಪಿ ಇಂತಹ ಧೋರಣೆಗಳನ್ನು ಅನುಸರಿಸುತ್ತಿದೆ ಎಂದು ಅವರು ಮಾಧ್ಯಮಗೋಷ್ಠಿಯಲ್ಲಿ ಆರೋಪಿಸಿದರು. ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಸಹಜವಾಗಿಯೇ ಒಕ್ಕಲಿಗ ಸಮಾಜದ ಬೆಂಬಲ ಕೋರಿದ್ದಾರೆ. ಇದರಲ್ಲಿ ತಪ್ಪೇನು ಎಂದು ಪ್ರಶ್ನಿಸಿದ ಕೊಲ್ಯದ ಗಿರೀಶ್, ಒಕ್ಕಲಿಗ ಸಮಾಜದವರು ಪ್ರಬುದ್ಧರಾಗಿದ್ದು ಬಿಜೆಪಿ ಆರೋಪವನ್ನು ಅರ್ಥೈಸಿಕೊಳ್ಳಬಲ್ಲರು ಎಂದು ತೀಕ್ಷ್ಣವಾಗಿ ನುಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೌಡ ಫೆಡರೇಷನ್ ಅಧ್ಯಕ್ಷರು ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರ ಮಾಡಿದ್ದಾರೆ. ಇತ್ತೀಚೆಗೆ ಹಿಂದೂ ಜಾಗರಣ ವೇದಿಕೆ ಸಭೆಗೂ ಸಮಾಜ ಬಾಂಧವರು ತೆರಳಿದ್ದಾರೆ. ಹಾಗಿದ್ದರೆ ಇದು ಜಾತಿ ರಾಜಕಾರಣವೇ ಎಂದು ಕೊಲ್ಯದ ಗಿರೀಶ್ ಪ್ರಶ್ನಿಸಿದರು. ಆರೋಪ ಮಾಡುವ ಬಿಜೆಪಿಯೇ ಜಾತಿ ಧರ್ಮಗಳ ಆಧಾರದಲ್ಲಿ ರಾಜಕೀಯ ಮಾಡುತ್ತಿದೆ. ಲೋಕಸಭಾ ಚುನಾವಣೆಯಲ್ಲಿ ಸೋಲಿನ ಭೀತಿಯಿಂದ ಆರೋಪಗಳಿಗೆ ಮುಂದಾಗಿದೆ ಎಂದ ಅವರು, ಕಾಂಗ್ರೆಸ್ ಪಕ್ಷಕ್ಕೆ ಪಂಚ ಗ್ಯಾರಂಟಿಗಳೇ ಶ್ರೀರಕ್ಷೆ ಎಂದು ದೃಢವಾಗಿ ನುಡಿದರು.
ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಪ್ರಚಾರ ಸಭೆಗೆ ಮಡಿಕೇರಿಗೆ ಬಂದಿದ್ದರು. ಆ ಸಮಯದಲ್ಲಿ ಒಕ್ಕಲಿಗ ಜನಾಂಗದ ಪ್ರಮುಖರು ಸೇರಿಕೊಂಡು ನಮ್ಮ ಒಕ್ಕಲಿಗ ನಾಯಕರಾದ ಉಪಮುಖ್ಯಮಂತ್ರಿ DK Shivakumar ಅವರ ಭೇಟಿ ಮಾಡಬೇಕು ಅಂತ ಹೇಳ್ಕೊಂಡು ಒಂದು ಸಣ್ಣ ಸಭೆ ಏರ್ಪಡಿಸಿದ್ರು. ಆ ಸಭೆಯಲ್ಲಿ ಲಕ್ಷ್ಮಣ್ ಅವರು ಬಂದಿದ್ದರು, ವೆಂಕಟೇಶ್ ಅವರು ಬಂದಿದ್ದರು. ಏನಂತ ಹೇಳಿದ್ರೆ, ನಮ್ಮ ಸಮಾಜದ ಅಹವಾಲುಗಳನ್ನ, ಸಮಸ್ಯೆಗಳನ್ನ ನಾವು ಹೇಳ್ಕೊಳ್ಬೇಕು ಅಂತೇಳಿ ಕರೆಸಿದ್ರು ಅವ್ರನ್ನ. ಆ ಸಮಯದಲ್ಲಿ ಒಂದೆರಡು ಮಾತಾಡಿದರು, ನಮ್ಮ DCM ಅವರು ಮಾತಾಡಿದರು, ಅದೇ ರೀತಿಯಲ್ಲಿ ಲಕ್ಷ್ಮಣರವರು ಕೂಡ ಮಾತಾಡಿದರು. ಅವರೊಂದು ಅಭ್ಯರ್ಥಿಯಾಗಿ ಸುಮಾರು ಕಾಂಗ್ರೆಸ್ ಪಕ್ಷದಿಂದ 47 ವರ್ಷ ಯಾವ ಒಕ್ಕಲಿಗನಿಗೂ ಕೂಡ ಟಿಕೆಟ್ ಕಾಂಗ್ರೆಸ್ಸಿಂದ ಸಿಕ್ಕಿರಲಿಲ್ಲ. ತುಳಸಿದಾಸಪ್ಪ ಅಂತೇಳಿ ಸುಮಾರು 47 ವರ್ಷದ ಹಿಂದೆ ಅವರಿಗೆ ಕೊಟ್ಟಿದ್ದರು. ಅದಾದಮೇಲೆ ಇವಾಗ ಲಕ್ಷ್ಮಣರವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಅವರು ಮಾತಾಡ್ತಾ ಹೇಳಿದ್ರು, ಇದು ಒಕ್ಕಲಿಗ ಸಮುದಾಯ ಪ್ರಬಲವಾಗಿದೆ, 4.5 ಲಕ್ಷ ಮತದಾರರಿದ್ದಾರೆ. ಸೊ ನಾನೊಂದು ಒಕ್ಕಲಿಗ ಸಮುದಾಯದಿಂದ ಬಂದವನಾಗಿದ್ದರಿಂದ ನನಗೊಂದು ಸಹಾಯ ಮಾಡಿ ಅಂತ ಮನವಿ ಮಾಡಿದ್ರು ಅಷ್ಟೇ. ಅದರಲ್ಲೇನು ತಪ್ಪು ನನಗೆ ಕಾಣ್ತಾ ಇಲ್ಲ. ಇದನ್ನು ನನ್ನ BJP ಸ್ನೇಹಿತರು ಮೊನ್ನೆ ದಿನ ಅವರು ಪ್ರೆಸ್ ಮೀಟು ಇಲ್ಲೇ ಮಾಡಿಬಿಟ್ಟು ಜಾತಿ ರಾಜಕಾರಣ ಕಾಂಗ್ರೆಸ್ ಮಾಡ್ತದೆ ಅಂತ ಹೇಳುವಂಥ ಒಂದು ಅಪವಾದವನ್ನು, ಆರೋಪವನ್ನು ನಮ್ಮ ಮೇಲೆ ಹೊರಿಸಿದ್ದಾರೆ ಕಾಂಗ್ರೆಸ್ ಪಕ್ಷದ ಮೇಲೆ. ಒಂದು ಸಮಾಜದ ಬಾಂಧವರು ಒಂದು ಮನವಿಯನ್ನು ಮಾಡಿದ್ರೆ ಅದು ತಪ್ಪೇನಿದೆ? ಸಮಾಜದವರಿಗೇನು ಬುದ್ಧಿ ಇಲ್ವಾ? ಅವರೆಲ್ಲ ಪ್ರಭುತ್ವ ಹೊಂದಿದವರು, ಅವ್ರಿಗೆ ಗೊತ್ತು ಯಾರಿಗೆ ವೋಟ್ ಮಾಡಬೇಕು, ಯಾರಿಗೆ ವೋಟ್ ಮಾಡಬಾರ್ದು ಅಂತ ಹೇಳ್ಕೊಂಡು. ಫೆಡರೇಷನ್ ಅಧ್ಯಕ್ಷರು ಅಥವಾ ಅವರ ಸಮಾಜದವರು ಪ್ರೀವಿಯಸ್ ಎರಡು ಎಲೆಕ್ಷನ್ನಲ್ಲಿ ಬಿಜೆಪಿ ಪರ ಓಪನ್ ಕ್ಯಾನ್ವಾಸ್ ಮಾಡಿದ್ದಾರೆ. ಅದು ಸ್ಟೇಟ್ ಪೇಪರ್ಗಳಲ್ಲಿ ಬಂದಿದೆ. ಆವಾಗ ಅವರಿಗೆ ಜಾತಿ ರಾಜಕಾರಣ ಮಾಡೋ ಅಂತೇಳಿ ಅನಿಸಲಿಲ್ಲ, ಭಾಳ ಖುಷಿ ಆಯಿತು ಅವ್ರಿಗೆ. ಅದೇ ರೀತಿಯಲ್ಲಿ 13ರಂದು ಹಿಂದೂ ಜಾಗರಣ ವೇದಿಕೆ ಜಗದೀಶ್ ಕಾರಂತ್ ಅವರು ಕೊಡಗು ವಿದ್ಯಾಭವನದಲ್ಲಿ ಒಂದು ಸಭೆಯನ್ನು ಕರೆದಿದ್ದಾರೆ. ಅದಕ್ಕೆ ನಮ್ಮ ಸಮಾಜದಿಂದ ಅರೆಭಾಷೆ ಸಮಾಜದ ಅಧ್ಯಕ್ಷರು ಮತ್ತು ಫೆಡರೇಷನ್ ಅಧ್ಯಕ್ಷರು ಹೋಗಿದ್ದಾರೆ. ಇಡೀ ದಿನ ಅವರೆಲ್ಲ ಕೇಳ್ಕೊಂಡೇ ಬಂದಿದ್ದಾರೆ. ಅದು ಜಾತೀಕರಣ ಅನಿಸಲಿಲ್ಲ. ನಮ್ಮ ಕಾಂಗ್ರೆಸ್ ಸಭೆಗೆ ಬಂದುಬಿಟ್ರೆ ಅದಕ್ಕೆ ಜಾತಿ ರಾಜಕಾರಣದ ಲೇಪವನ್ನು ಒತ್ತಿಸ್ತಾ ಇದ್ದಾರೆ.
ಕಾಂಗ್ರೆಸ್ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಮಡಿಕೇರಿ ತಾಲೂಕು ಅಧ್ಯಕ್ಷರಾದ ಮಂದ್ರೀರ ಮೋಹನ್ ದಾಸ್ ಮಾತನಾಡಿ, ಕೊಡಗಿನ ಇಬ್ಬರು ಶಾಸಕರು ಅಭಿವೃದ್ಧಿ ಪರವಾದ ಚಿಂತನೆಗಳೊಂದಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದನ್ನು ಸಹಿಸದ ಬಿಜೆಪಿ ಚುನಾವಣಾ ಹಿನ್ನೆಲೆಯಲ್ಲಿ ಇದೀಗ ಅರೆಭಾಷಿಕ ಒಕ್ಕಲಿಗ ಸಮುದಾಯವನ್ನು ದಿಕ್ಕು ತಪ್ಪಿಸುವ ಹೇಳಿಕೆಯನ್ನು ನೀಡುತ್ತಿದೆ. ಈ ಬಾರಿ ಬಿಜೆಪಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಎಂದು ಮಂದ್ರೀರ ಮೋಹನ್ ದಾಸ್ ಹೇಳಿದರು. ಗೋಷ್ಠಿಯಲ್ಲಿ ಕಾಂಗ್ರೆಸ್ ಸೇವಾದಳದ ಜಿಲ್ಲಾಧ್ಯಕ್ಷ ಕಾನೆಹಿತ್ಲು ಮೊಣ್ಣಪ್ಪ, ಕಾಂಗ್ರೆಸ್ ವೃತ್ತಿಪರ ಘಟಕದ ಅಧ್ಯಕ್ಷರಾದ ಅಂಬೆಕಲ್ ನವೀನ್, ಸಂಪಾಜೆ ವಲಯ ಅಧ್ಯಕ್ಷ ಪಿಎಲ್ ಸುರೇಶ್ ಉಪಸ್ಥಿತರಿದ್ದರು.